ಗುರುಭ್ಯೋ ನಮಃ. ನಾನು ನಿಮ್ಮ ಜನಾರ್ದನಾಚಾರ್ಯ ಜ್ಯೋತಿಷ್ಯರು. ಇವತ್ತು ನಾನು ಮೀನಾರಾಶಿಯ ಆಗಸ್ಟ್ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೆಯದಾಗಿ ಈ ಮೀನಾರಾಶಿಯವರು ಅಂತಂದರೆ ಒಂಥರ ವಜ್ರಾಯುಧ ಇದ್ದಂಗೆ. ಎಂಥದ್ದೇ ಪರಾಕ್ರಮಿ ವ್ಯಕ್ತಿ ಇದ್ದರೂ ಕೂಡ ಈ ಆಯುಧ ನೋಡ್ತಿದ್ದಂಗೆನೇ ಅವ್ರದ್ದು ಅರ್ಧ ಬಲವನ್ನು ಕುಗ್ಗು ಹೋಗುವಂಥದ್ದು. ಹೀಗಾಗಿ ಇವರು ಮುಂದೆ ಯಾರೂ ಕೂಡ ನಿಂತ್ಕೊಂಡು ಧೈರ್ಯವಾಗಿ ಮಾತಾಡುವಂಥದ್ದು ಸಾಧ್ಯ ಆಗೋದಿಲ್ಲ ಕೆಲವೊಂದು ಸಮಯದಲ್ಲಿ. ಯಾಕಂತಂದರೆ ಇವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಬಿಟ್ರೆ ಮುಂದೆ ನಿಂತವನಿಗೆ ಏನೋ ಇವನು ನೋಡ್ತಾ ಇದ್ದಾನಲ್ಲ, ಇವನಿಗೇನೋ ನನ್ನ ನನ್ನಲ್ಲಿ ಏನೋ ಇವನಿಗೆ ಅರ್ಥ ಆಗಿದೆಯಲ್ಲ, ಅಥವಾ ನಂದು ಯಾವುದೋ ಒಂದು ಸೀಕ್ರೆಟ್ ಇವನಿಗೆ ಗೊತ್ತಾಗಿದೆಯಲ್ಲ ಹೇಳುವಂಥ ಭಾವನೆ ಅವನ ಮನಸ್ಸಲ್ಲಿ ಹುಟ್ಕೊಂಡು ಅಲ್ಲಿಗೇನೆ ಅವನು ಒಂದು ಫಿಫ್ಟಿ ಪರ್ಸೆಂಟೇಜು ಡೌನ್ ಆಗುವಂಥದ್ದು. ಅದಕ್ಕೆ ಒಂದು ಬಲಿಷ್ಠ ರೀತಿಯ ವ್ಯಕ್ತಿಗಳು ಆದರೆ ಬಲಿಷ್ಠರು ಅಂದ್ಕೊಂಡು ಹೇಳುವಂಥದ್ದು ಎಲ್ಲೂ ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಬಟ್ ಇವರ ಮುಖಚರ್ಯ ಆಗಿರಲಿ, ಇವ್ರದ್ದೊಂದು ವ್ಯಕ್ತಿತ್ವ ಆಗಿರಲಿ, ಅಥವಾ ಇವ್ರದ್ದೊಂದು ಆ್ಯಟಿಟ್ಯೂಡ್ ಆಗಿರಲಿ, ಮುಂದೆ ನಿಂತ್ಕೊಂಡವನಿಗೆ ಆ ಥರವಾಗಿ ಒಂಥರ ಫೀಲ್ ಆಗುವಂಥದ್ದು. ಅನ್ಯರಿಗೆ ಒಳ್ಳೇದು ಮಾಡಲಿಕ್ಕೆ ಶ್ರಮಿಸುವಂಥ ರಾಶಿಯ ವ್ಯಕ್ತಿಗಳಿವರು. ಯಾವಾಗಲೂ ಬೇರೆಯವ್ರಿಗೆ ಒಳ್ಳೇದಾಗಬೇಕು ಅಂದ್ಕೊಂಡು ಹೇಳುವಂಥದ್ದೇ ಇವ್ರ ಮೈಂಡಲ್ಲಿ ಓಡ್ತಾ ಇರುವಂಥದ್ದು. ಬೇರೆಯವರು ಅಂತಂದರೆ ಅವರು ಕುಟುಂಬಸ್ಥರಾಗಿರಲಿ, ಅಣ್ಣ ತಮ್ಮಂದಿರಾಗಿರಲಿ, ಅಥವಾ ಅವರ ಬಂಧು ಮಿತ್ರರಾಗಿರಲಿ, ಯಾರಿಗೋ ಒಬ್ಬರು ಕಷ್ಟದಲ್ಲಿದ್ದವರಿಗೆ ಒಳ್ಳೇದು ಮಾಡಬೇಕು, ನನ್ನಿಂದ ಏನು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಅಷ್ಟನ್ನು ನಾನು ಇವನಿಗೆ ಮಾಡಬೇಕು ಅಂತ ಅವರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ರಾತ್ರಿ ಹಗಲು ಪರಿಶ್ರಮ ಪಡುವಂಥ ವ್ಯಕ್ತಿಗಳಾಗಿರ್ತಾರೆ ಇವರು. ಗ್ರಹಗಳ ವಿಚಾರಕ್ಕೆ ಬಂದರೆ ಮತ್ತು ಕುಜ ತೃತೀಯ ಸ್ಥಾನದಲ್ಲಿರುವಂಥದ್ದು ಭಾಳ ಒಳ್ಳೆಯದೇ ಆಗ್ತದೆ ಇವರಿಗೆ. ಇದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರಯಗಳು ಬರೋದಿಲ್ಲ. ಗುರು ಇದ್ದಲ್ಲಿ ಯಾವತ್ತಿದ್ರೂ ಕೂಡ ಒಳ್ಳೆಯದಾಗುವಂಥದ್ದೇ. ಅದೇ ರೀತಿಯಾಗಿ ಗುರು ಜೊತೆ ಶನಿನೂ ಕೂಡ ಇದ್ದಾನೆ. ಶನಿಯಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಶನಿ ಸ್ವಲ್ಪ ಹಿಮ್ಮುಖವಾದಂಥ ಚಲನೆ ಇರುವುದರಿಂದ ಯಾವ ಥರ ತೊಂದರೆ ತಾಪತ್ರಯಗಳು ನಿಮಗೆ ಬರೋದಿಲ್ಲ. ಈ ಫೈನಾನ್ಷಿಯಲಿ ವಿಷಯ ಬಂದರೆ ಈ ಮಾಸದಲ್ಲಿ ನಿಮಗೆ ಅಷ್ಟೋ ಇಷ್ಟೋ ದುಡ್ಡು ಬರ್ತದೆ, ದುಡ್ಡು ಬರ್ತದೆ. ನೀವು ಮಾಡುವಂಥ ಕೆಲಸದಲ್ಲಿ ಒಳ್ಳೆ ಧನಪ್ರಾಪ್ತಿ ಆಗುವಂಥದ್ದು. ಅದು ಬಿಸ್ನೆಸ್ಸಲ್ಲಾಗಿರಲಿ, ಅಥವಾ ನೀವು ಮಾಡುವಂಥ ವ್ಯಾಪಾರದಲ್ಲಾಗಿರಲಿ, ಅಥವಾ ನೀವು ಮಾಡುವಂಥದ್ದು ಒಂದು ಇನ್ವೆಸ್ಟ್ಮೆಂಟು ಶೇರ್ ಮಾರ್ಕೆಟಿಂಗಲ್ಲಾಗಿರಲಿ, ಅಥವಾ ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ಸಲ್ಲಿ ನೀವು ಹಾಕಿರುವಂಥ ಅಮೌಂಟು ಅದರಿಂದ ಉತ್ತಮವಾದಂಥ ಲಾಭನೂ ಕೂಡ ಬರುವಂಥದ್ದು ತಮಗೆ. ಯಾರಾದರೂ ಬಿಸ್ನೆಸ್ ಮ್ಯಾನ್ ಇದ್ದರೆ ಅವರಿಗೆ ಈ ಆಗಸ್ಟ್ ಮಾಸ ತುಂಬ ಶುಭವನ್ನು ತಂದುಕೊಡುವಂಥದ್ದು. ನೀವು ಏನು ಇಷ್ಟು ದಿನ ಏನು ಸ್ಟ್ರಗಲಲ್ಲಿದ್ದರೆ ಈ ಬಿಸ್ನೆಸ್ ಫೀಲ್ಡಲ್ಲಿ, ಈ ಮಾಸದಲ್ಲಿ ತುಂಬ ಒಂದು ಡೆವಲಪ್ಮೆಂಟನ್ನು ಕಾಣ್ತೀರಾ. ಇದರಲ್ಲಿ ಸಕ್ಸಸ್ಸು ಕೂಡ ನಿಮಗೆ ಈ ಮಾಸದಲ್ಲಿ ಸಿಗ್ತದೆ. ಹಾಗಂತ ಇನ್ವೆಸ್ಟ್ಮೆಂಟ್ ಮತ್ತೆ ಮಾಡೋದಿದ್ದರೆ ಸ್ವಲ್ಪ ಈ ಮಾಸದಲ್ಲಿ ಅತಿಯಾದ ಇನ್ವೆಸ್ಟ್ಮೆಂಟು ಒಳ್ಳೆಯದಲ್ಲ. ಈ ಮಾಸದಲ್ಲಿ ಸ್ವಲ್ಪ ನಿಮ್ಮ ಒಂದು ಲೆಕ್ಕಾಚಾರದ ಪ್ರಕಾರವಾಗಿಯೇ ಇನ್ವೆಸ್ಟ್ ಮಾಡಿ. ಏನೋ ಆ ಕಡೆಯಿಂದ ಅಮೌಂಟ್ ಬಂತು, ಈ ಕಡೆಯಿಂದ ಅಮೌಂಟ್ ಬಂತು ಅಂತ ಇರೋ ಬರೋ ಎಲ್ಲ ಅಮೌಂಟ್ನು ಕೂಡ ಬಿಸ್ನೆಸ್ಸಲ್ಲಿ ಸುರಿಬೇಡಿ ಈ ತಿಂಗಳಲ್ಲಿ. ಬಟ್ ಲಾಭ ಅಂತೂ ಬಂದೇ ಬರ್ತದೆ. ಲಾಭ ಬರ್ತದೆ ಅಂದ್ಕೊಂಡು ಪ್ರೆಸೆಂಟ್ಲಿ ನೀವು ಅದಕ್ಕೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನು ಹಳೇದೇನು ನೀವು ಹಾಕ್ಬಿಟ್ಟು ಬಿಸ್ನೆಸ್ ನಡೆಸ್ತಾ ಇದ್ರೋ ಅದನ್ನೇ ಸ್ವಲ್ಪ ಮಟ್ಟಿಗೆ ಡೆವಲಪ್ ಮಾಡ್ಕೊಳ್ಳಿ, ಹೊಸ್ದಾಗೇನು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ವಿದ್ಯಾಭ್ಯಾಸಕ್ಕೆ ಬಂದರೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಒಳ್ಳೆಯ ಶುಭವನ್ನು ಕೊಡುವಂಥದ್ದು ಈ ಮಾಸ. ಯಾವುದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದವರು ಅಥವಾ ವಿದೇಶಕ್ಕೆ ಹೋಗಿ ಅಲ್ಲಿ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಯೋಚನೆಯಲ್ಲಿದ್ದವರಿಗೆ ಭಾಳ ಶುಭವನ್ನು ಕೊಡುವಂಥದ್ದು. ಇಷ್ಟು ದಿನ ಏನೋ ಸ್ವಲ್ಪ ಕಿರಿಕಿರಿ ಆಗ್ತಾಯಿತ್ತು ನಿಮಗೆ, ಅಲ್ಲಿ ಸೀಟ್ ಸಿಗ್ತಾ ಇದೆಯೋ ಅಥವಾ ಇಲ್ಲಿ ಸೀಟ್ ಸಿಗುತ್ತೋ ಅಥವಾ ಇಲ್ಲವೋ ಹೇಳುವಂಥದ್ದು ಕಿರಿಕಿರಿ ನಿಮ್ಮ ಮೈಂಡಲ್ಲಿ ಇತ್ತು. ಆದರೆ ಈ ತಿಂಗಳಲ್ಲಿ ಅದೆಲ್ಲ ಹಿಂದೆ ಹೋಗ್ಬಿಟ್ಟು ಒಂದು ಉತ್ತಮವಾದಂಥ ಪ್ರೋಗ್ರೆಸ್ಸನ್ನು ನೀವು ಕಾಣ್ತೀರಾ. ಅದಕ್ಕೆ ನೀವು ಏನು ಪ್ರಯತ್ನ ಪಡ್ತಾಯಿದ್ದೀರೋ ಅದೇ ಪ್ರಯತ್ನ ನೀವು ಕಂಟಿನ್ಯೂ ಮಾಡಿ. ವಿದ್ಯಾರ್ಥಿಗಳಿಗಂತೂ ಅತಿ ಶುಭವಾದಂತಹ ಮಾಸ ಇದು. ಪಿತ್ರಾರ್ಜಿತ ಆಸ್ತಿ ಬರುವ ಸಾಧ್ಯತೆ. ಪಿತ್ರಾರ್ಜಿತ ಆಸ್ತಿ ಅಂತಂದರೆ ಒಂದು ನಿಮ್ಮ ತಾತನಿಂದ ಬಳುವಳಿಯಾಗಿ ಬಂದಿರುವಂಥದ್ದಾಗಿರಲಿ ಅಥವಾ ಅಜ್ಜನ ಮನೆಯಲ್ಲಿ ಸಿಗುವಂಥದ್ದಾಗಿರಲಿ, ಅಂದರೆ ತಾಯಿಯ ತವರ ಮನೆಯ ಕಡೆಯಿಂದ ಬರುವಂಥ ಪಿತ್ರಾರ್ಜಿತ ಆಸ್ತಿಯಾಗಿರಲಿ, ಅದನ್ನು ನಿಮ್ಮ ಕೈ ಸೇರುವಂಥದ್ದಿದೆ. ಪಿತ್ರಾರ್ಜಿತ ಆಸ್ತಿ ಅಂತಂದರೆ ಜನರಲಿ ಹೇಳಬೇಕು ಅಂತಂದರೆ ತೊಂದರೆ ತಕರಾರುಗಳು ಇದ್ದಿದ್ದೇ ಅದು. ಅಣ್ಣ ತಮ್ಮಂದಿರಲ್ಲೇ ವೈಮನಸ್ಸು ಉಂಟಾಗುವಂಥದ್ದು, ಅಕ್ಕ ತಂಗಿಯರಿಂದ ಈ ಅಣ್ಣ ತಮ್ಮಂದಿರ ಮೇಲೆ ಕೆಲವೊಂದಿಷ್ಟು ಗದಾಪ್ರಹಾರಗಳು ಆಗುವಂಥದ್ದು ಅದು ಸರ್ವೇ ಸಾಮಾನ್ಯ. ಆದರೂ ಕೂಡ ನಿಮಗೆ ಏನು ಪಿತ್ರಾರ್ಜಿತ ಆಸ್ತಿ ಅಂತ ಬರೋದಿತ್ತಲ್ಲ, ಅದಂತೂ ಖಂಡಿತವಾಗ್ಲೂ ಈ ಮಾಸದಲ್ಲಿ ಬರುವ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ. ಬುಧ ಮತ್ತು ರವಿ ಜೊತೆಗಿರೋದ್ರಿಂದ ಈ ಇದೊಂದು ಫಲ ನಿಮಗೆ ಆಗಲಿಕ್ಕೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟೇಜು ಸಾಧ್ಯತೆ ಇದೆ. ಯಾವುದು ಈ ಪಿತ್ರಾರ್ಜಿತ ಆಸ್ತಿದು. ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಹಲವು ಅವಕಾಶಗಳು ಈ ಮಾಸದಲ್ಲಿ ನಿಮ್ಗೆ ಬರ್ತದೆ. ಗುರುಗಳ ಒಂದು ದರ್ಶನ ಪಡ್ಕೊಳ್ಳುವಂಥದ್ದು ತಮಗೆ ಬರುವಂಥದ್ದು. ಧಾರ್ಮಿಕ ಕ್ಷೇತ್ರ ಅಂತಂದರೆ ಅದರಲ್ಲೂ ಇದು ಶ್ರಾವಣ ಮಾಸ, ವಿಶೇಷವಾದಂಥ ಶ್ರಾವಣ ಮಾಸ ಇರೋದರಿಂದ ಒಳ್ಳೊಳ್ಳೆ ತೀರ್ಥಕ್ಷೇತ್ರಗಳಿಗೆ ತಾವು ಭೇಟಿ ಕೊಡುವಂಥ ಸಾಧ್ಯತೆಗಳು, ಮಠಗಳಿಗೆ ಹೋಗಿ ನಿಮ್ಮ ಗುರುಗಳನ್ನು ಭೇಟಿ ಮಾಡುವಂಥದ್ದು, ಅವ್ರದ್ದೊಂದು ಆಶೀರ್ವಾದ ಪಡ್ಕೊಳ್ಳೋದು ಕೂಡ ಭಾಳ ವಿಶೇಷವಾದಂಥದ್ದು ಈ ಮಾಸದಲ್ಲಿ. ಅದರಲ್ಲೂ ಶುಭ ಶ್ರಾವಣ ಇರೋದರಿಂದ ಶಿವನ ಧ್ಯಾನ ಮಾಡಿ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ, ಅತಿ ಹೆಚ್ಚಿನದಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನ ಪಡ್ಕೊಳ್ಳಿ. ಕುಕ್ಕೆ ಸುಬ್ರಹ್ಮಣ್ಯನಿಂದನೂ ಈ ಮಾಸದಲ್ಲಿ ನಿಮಗೆ ಒಳ್ಳೆಯದಾಗುವಂಥದ್ದು. ಯಾಕಂತಂದರೆ ಈ ಬರುವಂಥ ನಾಗರ ಪಂಚಮಿನೂ ಕೂಡ ಶುಭವನ್ನೇ ತಂದು ಕೊಡ್ತದೆ ಅಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ನಿಮಗೆ. ದುಡ್ಡಿನ ಬಗ್ಗೆ ಚಿಂತೆ ಬಿಡಬೇಕು ನೀವು. ಯಾಕಂತಂದರೆ ಇಷ್ಟು ದಿನ ನೀವು ದುಡ್ಡು ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂದ್ಕೊಂಬಿಟ್ಟು ಏನು ನಿಮಗೆ ಒಂಥರ ಲಾಸ್ ಇದೆ ನನಗೆ ಅಂದ್ಕೊಂಬಿಟ್ಟು ಚಿಂತೆಲೇ ಮುಳುಗಿದ್ರಿ ನೀವು. ಆ ಚಿಂತೆನ ಇವಾಗ ಸ್ವಲ್ಪ ನೀವು ಬಿಡಬೇಕಾಗ್ತದೆ. ದುಡ್ಡು ದುಡ್ಡು ಅಂದ್ಕೊಂಡು ಕೂತ್ಕೊಂಡ್ರೆ ದುಡ್ಡು ಬರೋದಿಲ್ಲ. ದುಡ್ಡು ಬರಲಿಕ್ಕೆ ಏನು ಮಾಡಬೇಕು ಅದನ್ನು ನೀವು ಮಾಡಿ. ಅದನ್ನು ಬಿಟ್ಟು ಚಿಂತೆ ಮಾಡಿಕೊಂಡೇ ಮನೇಲಿ ಕೂತ್ಕೊಂಡ್ರೆ ಯಾವುದೇ ಒಂದು ಕೆಲಸನೂ ಕೂಡ ಆಗಲಿಕ್ಕೆ ಸಾಧ್ಯತೆಯೇ ಕಾಣೋದಿಲ್ಲ. ಅದಕ್ಕೇ ಆ ದುಡ್ಡಿನ ಚಿಂತೆ ಬಿಟ್ಟು ನೀವು ಮಾಡುವಂಥ ಕೆಲಸ ಮಾಡಿ, ಆ ಭಗವಂತ ನಿಮಗೆ ಆ ಫಲವನ್ನು ಪ್ರಾಪ್ತಿ ಮಾಡ್ತಾನೆ. ಹಾಗೆ ಆರೋಗ್ಯ ವಿಷಯಕ್ಕೆ ಬಂದರೆ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿಯೇ ಇದೆ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆ ನನಗೆ ಇಲ್ಲಿ ಕಾಣೋದಿಲ್ಲ. ಒಂದು ಕ್ರಮಬದ್ಧವಾದ ಒಂದು ಆಹಾರ ಪದ್ಧತಿಯನ್ನು ನೀವು ತಗೊಂಡ್ರೆ ನಿಮಗೆ ಒಳ್ಳೆಯ ಒಂದು ಆರೋಗ್ಯ ಹೀಗೆ ಕಂಟಿನ್ಯೂ ಆಗ್ತದೆ. ಕಾನೂನಿನ ತೊಡಕುಗಳು ಪರಿಹಾರ. ಕಾನೂನಿನ ತೊಡಕು ಅಂತಂದರೆ ಕೆಲವೊಂದು ಕೋರ್ಟ್ ಕೇಸ್ಗಳಿರುವಂಥದ್ದು, ಈ ಜಮೀನಿನ ಸಲುವಾಗಿ ಕೆಲವೊಂದು ಖರೀದಿ ಮಾಡಿದಂಥ ಪ್ರಾಪರ್ಟಿ ಮೇಲೆ ಇರುವಂತಹ ಕೇಸ್ಗಳಾಗಿರಲಿ. ಕೆಲವೊಬ್ಬರು ಒಂದು ಸೈಟ್ ತೊಗೊಂಡಿರ್ತಾರೆ, ಆ ಸೈಟ್ ನೂರಿಪ್ಪತ್ತು ಜನರಿಗೆ ಮಾರಾಟ ಮಾಡಿರ್ತಾರೆ ಅವರು, ಯಾರು ನಿಮಗೆ ಸೇಲ್ ಮಾಡಿರ್ತಾರಲ್ಲ ಅವರು. ಅದು ಆಮೇಲೆ ಕೋರ್ಟಿಗೆ ಹೋಗುವಂಥದ್ದು. ಆ ಕೋರ್ಟಲ್ಲಿ ಇಷ್ಟು ದಿನ ಏನು ಕೇಸ್ ನಡೀತಾ ಇತ್ತು, ಆ ತೊಡಕು ಈ ಮಾಸದಲ್ಲಿ ಪರಿಹಾರ ಆಗುವಂಥ ಎಲ್ಲ ಲಕ್ಷಣಗಳನ್ನು ನನಗೆ ಇಲ್ಲಿ ಕಾಣ್ತಾ ಇದೆ. ರಾಜಕೀಯ ಬೆಳವಣಿಗೆ. ರಾಜಕೀಯ ಬೆಳವಣಿಗೆ ಹೇಗಾಗ್ತದೆ ಅಂತಂದರೆ, ರವಿಗ್ರಹದಿಂದ ನಿಮಗೆ ರಾಜಕೀಯದಲ್ಲಿ ಒಂದು ಒಳ್ಳೆಯ ಸಪೋರ್ಟು ಸಿಗುವಂಥದ್ದು. ಯಾಕಂತಂದರೆ ರವಿ ಈ ರಾಜಕೀಯಕ್ಕೆ ಸಪೋರ್ಟಿವ್ ಆದಂಥ ಗ್ರಹ. ಅದಕ್ಕೇ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಫಲಪ್ರಾಪ್ತಿಯಾಗುವಂಥದ್ದು, ಧನ ಪ್ರಾಪ್ತಿಯಾಗುವಂಥದ್ದು, ಒಂದು ಪ್ರಸಿದ್ಧಿ ಪ್ರಾಪ್ತಿಯಾಗುವಂಥದ್ದು, ಅಥವಾ ಅವರು ಅಂದುಕೊಂಡಿರುವಂಥ ಕೆಲಸ ಕಾರ್ಯಗಳು ನಡೆಯುವಂಥದ್ದು ಈ ರಾಜಕೀಯ ವ್ಯಕ್ತಿಗಳಿಗೆ ಈ ಮಾಸದಲ್ಲಿ ನನಗಿಲ್ಲಿ ಕಾಣ್ತಾ ಇದೆ. ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ಅಮೌಂಟ್ ಇಲ್ಲ, ಎಲ್ಲಾದರೂ ನನಗೊಂದು ಲೋನ್ ಬೇಕಾಗಿತ್ತು ಅಂತ ಕಾಯ್ತಾ ಇರೋ ವ್ಯಕ್ತಿಗಳಿಗೆ ಈ ಆಗಸ್ಟ್ ಮಾಸದಲ್ಲಿ ನಿಮಗೆ ಒಂದು ಬ್ಯಾಂಕ್ ಲೋನ್ ಆಗುವಂಥದ್ದಾಗಿರಲಿ, ಅಥವಾ ಯಾವುದೇ ರೀತಿಯ ಒಂದು ಫೈನಾನ್ಸಿಂದ ಲೋನ್ ಆಗುವಂಥದ್ದಾಗಲಿ ಈ ಮಾಸದಲ್ಲಿ ನಿಮಗೆ ಆಗ್ತದೆ. ಏನು ಉದಯೋನ್ಮುಖವಾಗಿ ಅಭಿವೃದ್ಧಿ ಹೊಂದುವಂಥವರು ಅಥವಾ ಹೊಸದಾಗಿ ಯಾವುದಾದ್ರೂ ಒಂದು ಉದ್ಯೋಗನ ಅಭಿವೃದ್ಧಿಪಡಿಸಿ ಅದರಲ್ಲಿ ನಾನು ಒಂದು ಜಯವನ್ನು ಕಾಣಬೇಕು ಅಂದ್ಕೊಂಡು ಇದು ಇರುವಂತಹ ಒಂದು ಉತ್ಸಾಹಿ ಯುವಕರಿಗೆ, ಹಾಗೂ ಒಂದು ಸಣ್ಣ ಸ್ಕೇಲಲ್ಲಿ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡಿಕೊಂಡು ಅದರಲ್ಲೇ ಒಂದು ಲೆವೆಲಲ್ಲಿ ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ದವರಿಗೂ ಕೂಡ ಈ ಮಾಸ ಭಯಂಕರ ಒಳ್ಳೆಯದಾಗಿರ್ತದೆ. ಹಾಗೆ ನಿಮಗೆ ಆ ಲೋನು ಕೂಡ ಸಿಗುವಂಥದ್ದು. ಆದರೆ ನೀವು ಲೋನ್ ತೊಗೋಬೇಕಾದ್ರೆ ಒಂದು ಎಚ್ಚರಿಕೆಯಿಂದ ಇರಿ. ನೀವು ಕೊಡುವಂಥ ಡಾಕ್ಯುಮೆಂಟು ಎಲ್ಲನೂ ಕೂಡ ಸ್ಪಷ್ಟವಾಗಿರಲಿ ಒಂದು. ಹಾಗೆ ನೀವು ಯಾರ ಹತ್ತಿರ ಕೊಡ್ತಾಯಿದ್ದೀರ ಹೇಳುವಂಥ ಜಾಗ್ರತೆ ನಿಮಗೂ ಕೂಡ ಇರಲಿ. ಈಗಿನ ಕಾಲದಲ್ಲಿ ಲೋನ್ ಕೊಡ್ತೀನಿ ಅಂತ ನಿಮ್ಮ ಡಾಕ್ಯುಮೆಂಟ್ ಅವ್ರು ತೊಗೊಂಡು, ನಿಮ್ಮ ಹೆಸ್ರಲ್ಲಿ ಅವ್ರು ಲೋನ್ ತೊಗೊಂಡು ಅಲ್ಲಿ ಮಜಾ ಮಾಡುವಂತಹ ಸಾಧ್ಯತೆಗಳು ಸಾವಿರಾರು ನಾವು ನ್ಯೂಸಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ, ಕೇಳ್ತೀವಿ ಅಲ್ವಾ? ಅದಕ್ಕೇ ನಿಮ್ಮ ಡಾಕ್ಯುಮೆಂಟ್ ಕೊಡಬೇಕಾದ್ರೆ ಸ್ವಲ್ಪ ಜಾಗ್ರತೆ ಇರಿ. ಟ್ರಾವೆಲ್ ಬಿಸ್ನೆಸ್ ಮಾಡುವವರು, ಟ್ರಾವೆಲ್ ಅಂತಂದರೆ ಟ್ರಾನ್ಸ್ಪೋರ್ಟ್, ಈ ಬಸ್ಸಿನ ಸಾರಿಗೆ ಆಗಿರಲಿ, ಅಥವಾ ಒಂದು ಕೊರಿಯರ್ ಸರ್ವಿಸ್ ಮಾಡುವಂಥವ್ರು, ಲಾಜಿಸ್ಟಿಕ್ ನಡೆಸ್ತಾ ಇರುವವರು, ಅಥವಾ ಒಂದು ವೇರ್ ಹೌಸು ನಡೆಸ್ತಾ ಇರೋರಿಗೆ ಭಾಳ ಶುಭವಾದಂತಹ ಒಂದು ಮಾಸ ಇದು. ಟ್ರಾವೆಲ್ ಬಿಸ್ನೆಸ್ಸಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ಸಲ್ಲಿ ಒಂದು ಉತ್ತಮ ರೀತಿಯ ಒಂದು ಬೆಳವಣಿಗೆನ ಕಾಣ್ತೀರಾ ನೀವು. ನೀವು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿರೋದು ಅಕ್ಕಪಕ್ಕದ ವ್ಯಕ್ತಿಗಳಿಂದ ಸ್ವಲ್ಪ ಜಾಗ್ರತರಾಗಿರಬೇಕು. ಇದರ ಅರ್ಥ ನಿಮ್ಮ ಜೊತೆಗಿರೋರೇ ಕೂಡ ಒಂದು ದಿನ ನಿಮಗೆ ಬೆನ್ನಿಗೆ ಚೂರಿ ಹಾಕುವಂಥ ಸಾಧ್ಯತೆ ಇರ್ತದೆ ಹೇಳೋದು ಇಲ್ಲಿ ಸ್ವಲ್ಪದ ಮಟ್ಟಿಗೆ ನನಗಿಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ನಿಮ್ಮ ಜೊತೆ ಕೆಲಸ ಮಾಡೋರಾಗಿರಲಿ, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿರಲಿ, ಅಥವಾ ನಿಮ್ಮ ಜೊತೆಗೆ ನಿಮ್ಮದೇ ಎಂಪ್ಲಾಯ್ ಆಗಿರಲಿ, ನಿಮ್ಮ ಕೆಲವೊಂದು ಸೀಕ್ರೆಟನ್ನು ಇಟ್ಕೊಂಡು ಆಟ ಆಡಿಸುವಂಥವ್ರು ತುಂಬ ಜನ ಕಾಲದಲ್ಲಿ ಸಿಗ್ತಾರೆ ನಮಗೆ. ಹಾಗೆ ಬೇರೆ ಕಡೆಗೂ ನಾವು ಅಂಥ ಉದಾಹರಣೆಗಳು ತುಂಬ ನೋಡಿದ್ದೇವೆ. ಅದಕ್ಕೇ ಅಕ್ಕಪಕ್ಕದ ವ್ಯಕ್ತಿಗಳು ಅಂದರೆ ದಿನ ಬೆಳಗ್ಗೆ ಆದರೆ ಅವ್ರ ಮುಖ ಮುಖ ನೋಡ್ಕೊಳ್ಳುವಂಥ ವ್ಯಕ್ತಿಗಳಿಂದ ಸ್ವಲ್ಪ ದೂರರಾಗಿರಿ. ಅವರೇ ಬಂದುಬಿಟ್ಟು ಹಿತಶತ್ರುಗಳು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ಅದು ಬಿಟ್ಟರೆ ಹಿತಶತ್ರುಗಳು ಅಂತಂದರೆ ನಮ್ಮದೇ ಬಂಧು ಬಳಗದವರೇ ಆಗಿರ್ತಾರೆ. ಹಾಗಂತ ಯಾವುದೇ ಒಂದು ಸ್ನೇ ಸ್ನೇಹಿತರು ಹಿತಶತ್ರುಗಳಾಗೋದು ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟೇಜಷ್ಟು ಕಮ್ಮಿ. ಇದು ಹಿತಶತ್ರುಗಳು ಅಂತಂದ್ರೇ ಒಂದು ನಮ್ಮ ಬಂಧು ಬಳಗದವರು, ನಮ್ಮ ರಿಲೇಟಿವ್ಸು, ಹಾಗೆ ನಮ್ಮ ಜೊತೆ ಕೆಲಸ ಮಾಡುವಂಥವ್ರು, ಹಾಗೆ ನಮ್ಮ ಅತೀ ಆತ್ಮೀಯ ಅಂದ್ಕೊಂಡು ನಮ್ಮ ಜೊತೆ ಬಿಸ್ನೆಸ್ಸಿಗೆ ಇಳಿತಾರಲ್ಲ, ಯಾರು ಪಾರ್ಟ್ನರ್ಶಿಪ್ ತೊಗೊಂಡು ಅಂಥವ್ರು ಬಂದುಬಿಟ್ಟು ಭಾಳ ಹುಷಾರಾಗಿರಬೇಕು ಅಂಥವ್ರ ಜೊತೆಗೆ. ಅದಕ್ಕೇ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಸ್ವಲ್ಪ ಹುಷಾರಾಗಿರಿ. ಇದೇ ರೀತಿಯಾಗಿ ಬಂದರೆ ಕೃಷಿ ವಲಯದಲ್ಲಿ ಬಂದರೆ ರೈತರಿಗೆ ಒಂದು ಸ್ವಲ್ಪ ಮಟ್ಟಿನ ಏಳಿಗೆ ಹೇಳುವಂಥದ್ದು ಏನೂ ಇಲ್ಲ. ಅದಕ್ಕೇ ರೈತರು ಸ್ವಲ್ಪ ಏನು ನೀವು ಏನು ಬಿತ್ತನೆ ಮಾಡುವಂಥದ್ದಾಗಿರಲಿ, ಅಥವಾ ನೀವು ಬೆಳೆದಂತಹ ಒಂದು ಭತ್ತ ಆಗಿರಲಿ, ಅಡಿಕೆ ಆಗಿರಲಿ, ತೆಂಗಾಗಿರಲಿ, ಏನೇ ಒಂದು ಸ್ವಲ್ಪ ನೋಡಿಬಿಟ್ಟು ಸೇಲ್ ಮಾಡುವಂಥದ್ದು ಒಳ್ಳೆಯದು. ಯಾಕಂತಂದರೆ ಮೀನರಾಶಿಯಲ್ಲಿ ಈ ಮಂತಲ್ಲಿ ರೈತರಿಗೆ ಅಷ್ಟೊಂದೇನು ಅಭಿವೃದ್ಧಿ ನನಗೇನು ಕಾಣ್ತಾ ಇಲ್ಲ. ಹಾಗಂತ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂದ್ಕೊಂಬಿಟ್ಟು ನೀವು ಧೈರ್ಯ ಕಳ್ಕೊಂಡು ಕೂತ್ಕೋಬೇಡಿ. ನಾನು ಹೇಳ್ತಾ ಇರೋದು ನೂರಕ್ಕೆ ಒಂದು ಮೂವತ್ತು ಪರ್ಸೆಂಟೇಜ್ ಅಷ್ಟು ಮಾತ್ರ ಅಭಿವೃದ್ಧಿ ಇಲ್ಲ, ಮಿಕ್ಕಿದ ಎಪ್ಪತ್ತು ಪರ್ಸೆಂಟೇಜ್ ಅಭಿವೃದ್ಧಿ ಇದ್ದೇ ಇದೆ. ನೀವು ಯಾರಿಗೆ ಸೇಲ್ ಮಾಡ್ತೀರಾ, ನೀವು ಬೆಳೆದಂತಹ ಒಂದು ದವಸ ಧಾನ್ಯಗಳಾಗಿರಲಿ, ಯಾವುದೇ ಒಂದು ಬೇಳೆಕಾಳಾಗಿರಲಿ, ಒಂದು ಒಳ್ಳೆಯ ವ್ಯಕ್ತಿಯನ್ನು ನೋಡಿ ಒಳ್ಳೆಯ ಡೀಲರ್ಗೆ ನೋಡಿಬಿಟ್ಟು ಸೇಲ್ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಇದರಿಂದ ಒಳ್ಳೆಯ ಲಾಭನೇ ಬರ್ತದೆ. ಹಾಗಂತ ನಮ್ಮ ಗುರುಗಳು ಹಿಂಗೆ ಹೇಳಿದರು ಅಂದ್ಕೊಂಡ್ಬಿಟ್ಟು ಬೇರೆ ರೀತಿ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಚಿಕ್ಕ ಪುಟ್ಟ ವ್ಯಾಪಾರಿಗಳು ಚಿಕ್ಕ ಪುಟ್ಟ ವ್ಯಾಪಾರಿಗಳು ಅಂತಂದರೆ ಈ ಗ್ರೋಸರಿ ಶಾಪ್ ಇಟ್ಕೊಂಡಿರುವಂಥವ್ರು, ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿರುವಂಥವ್ರು, ಹಾಗೆ ಒಂದು ಮೆಡಿಕಲ್ ಶಾಪ್ ಆಗಿರಲಿ, ಇವರೆಲ್ಲ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಈ ಮಾಸದಲ್ಲಿ ಅಷ್ಟೊಂದೇನು ಹೇಳುವಂಥದ್ದು ಈ ಸಣ್ಣ ಪ್ರಮಾಣದ ವ್ಯಾಪಾರಗಳಿಗೆ ಅಷ್ಟೊಂದು ಹೇಳುವಂಥದ್ದು ಲಾಭ ನನಗಿಲ್ಲೇನೂ ಕಾಣ್ತಾ ಇಲ್ಲ. ಅದಕ್ಕೇನೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡ್ಕೊಂಡು ಹೋದರೆ ಆ ಕರ್ಮಫಲವನ್ನು ದೇವರು ಕೊಟ್ಟೇ ಕೊಡ್ತಾನೆ. ಅದರ ಬಗ್ಗೆ ಬೇರೆ ಚಿಂತೆ ಏನೂ ಇಲ್ಲ. ನಮ್ಮ ಪೂರ್ವಜನ್ಮದ ಕರ್ಮ ನೋಡಿದವರು ಯಾರೂ ಇಲ್ಲ. ಪೂರ್ವಜನ್ಮದಲ್ಲಿ ನಾವೇನು ಕರ್ಮ ಮಾಡಿದ್ದೀವಿ ಅಥವಾ ಏನು ಪಾಪ ಮಾಡಿದ್ದೀವಿ ಹೇಳುವಂಥದ್ದು ಅದರ ಮೇಲೆ ಭಗವಂತ ನಿಶ್ಚಯ ಮಾಡುವಂಥದ್ದಾಗಿರ್ತದೆ. ಅದಕ್ಕೇನೇ ಎಲ್ಲನೂ ಜ್ಯೋತಿಷ್ಯದ ಮೇಲೆ ಕು ಬಿಟ್ಕೊಂಡು ಕೂತ್ಕೊಳ್ಳೋದ್ರ ಬದಲಿಗೆ ತಮ್ಮ ತಮ್ಮ ಕರ್ಮ ಫಲವನ್ನು ತಾವು ಅನುಭವಿಸಲೇಬೇಕಾಗ್ತದೆ. ತಮ್ಮ ತಮ್ಮ ಕರ್ಮವನ್ನು ಒಂದು ಸತ್ಯದ ದಾರಿಯಲ್ಲಿ ಅನ್ಯರಿಗೆ ಮೋಸ ಮಾಡದೆ ಮಾಡ್ಕೊಂಡು ಹೋದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ತೊಡಕುಗಳು ನನಗೆ ಕಾಣ್ತಾ ಇಲ್ಲ. ಮೀನರಾಶಿಯವರಿಗೆ ಪರಿಹಾರ ಅಂತ ಹೇಳುವಂಥದ್ದು ಏನೂ ನನಗಿಲ್ಲಿ ಕಾಣ್ತಾ ಇಲ್ಲ. ಮಿಕ್ಕಿದ್ದೆಲ್ಲ ಇದರಲ್ಲೂ ಕೂಡ ಚೆನ್ನಾಗೇ ಇದೆ. ಪರಿಹಾರ ಅಂತ ಬಂದರೆ ನೀವು ಶ್ರಾವಣ ಮಾಸ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಅಭಿಷೇಕ ಮಾಡಿಸಿ, ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಶಿವನ ಮಂತ್ರವನ್ನು ಪಠನೆ ಮಾಡಿ, ಮನೆಯಲ್ಲೇ ಕೂತ್ಕೊಂಡೇ ಮಾಡಿ. ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಈ ಕಾಲದಲ್ಲಿ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ದಿನದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಮಂತ್ರ ಜಪವನ್ನು ಪಠನೆ ಮಾಡಿ, ಎಲ್ಲ ಒಳ್ಳೆಯದಾಗ್ತದೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಮೀನರಾಶಿಯವರು ಈ ಮದುವೆ ಆಗದೇ ಇದ್ದವರು, ಮದುವೆ ಆಗದೇ ಇದ್ದವರಿಗೂ ಕೂಡ ಒಂದು ಒಳ್ಳೆಯ ವಿವಾಹ ಯೋಗ ಇದೆ. ಅದು ಬಂದುಬಿಟ್ಟು ಇನ್ನು ಹೊಸದಾಗಿ ಮದುವೆ ಆದ ಆಗುವವರಾಗಿರಲಿ ಅಥವಾ ಕೆಲವೊಬ್ಬರೆಷ್ಟೋ ಡೈವರ್ಸ್ ಆಗಿದ್ದವರಿಗೂ ಕೂಡ ಮದುವೆ ಯೋಗ ಖಂಡಿತವಾಗಲೂ ಈ ಮಾಸದಲ್ಲಿ ಇರ್ತದೆ. ನಿಮಗೆ ಅಷ್ಟೊಂದು ಮದುವೆ ಮುಹೂರ್ತದ್ದು ದಿನಾಂಕ ಇಲ್ದಿದ್ರೂ ಕೂಡ ಬಟ್ ಒಂದು ಮದುವೆ ನಿಶ್ಚಯವಂತೂ ಆಗುವಂಥದ್ದು ಇಲ್ಲಿ ನನಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಅವಿವಾಹಿತರಾಗಿರಲಿ ಅಥವಾ ಈ ಡೈವರ್ಸ್ ಆದವರು, ವಿಚ್ಛೇದನ ಪಡ್ಕೊಂಡವ್ರಿಗೂ ಕೂಡ ಒಂದು ಮದುವೆ ಅವಕಾಶ ಇದೆ. ತಾವು ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನೂ ಇಲ್ಲ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಮುಂದೆ ನೋಡೋದಿದ್ರೆ ಗೃಹಿಣಿಯರಿಗೆ ಶುಭ ಫಲ. ಶುಭ ಫಲ ಅಂತಂದರೆ ಈ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂಥ ಗೃಹಿಣಿಯರಿದ್ದಾರೆ. ವರ್ಕ್ ಫ್ರಮ್ ಹೋಮ್ ಮಾಡುವವರು ಅಥವಾ ಒಂದು ಟೈಲರಿಂಗ್ ಮಾಡುವವರು, ಇನ್ನಿತರ ಯಾವುದೇ ಒಂದು ಇನ್ಶೂರೆನ್ಸ್ ಬಿಸ್ನೆಸ್ ಮಾಡುವವರು ಅಥವಾ ಒಂದು ಬಟ್ಟೆ ವ್ಯಾಪಾರಿ ಮಾಡುವಂಥ ಈ ಗೃಹಿಣಿಯರಿಗೆ ಒಂದು ಒಳ್ಳೆಯ ಧನಲಾಭ ಬರುವಂಥದ್ದು ಅಥವಾ ಒಂದು ಒಳ್ಳೆಯ ಅಪ್ರಿಸಿಯೇಷನ್ ಬರುವಂಥದ್ದು ಜನರಿಂದ. ಅವರು ಏನು ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅದರಿಂದ ಒಳ್ಳೆಯ ಒಂದು ಲಾಭ ಬರುವಂಥದ್ದು ಈ ಮಾಸದಲ್ಲಿದೆ. ಅದಕ್ಕೇ ಗೃಹಿಣಿಯರು ಆದಷ್ಟು ನಿಮ್ಮ ಪ್ರಯತ್ನ ಇನ್ನೂ ಜಾಸ್ತಿ ಮಾಡಿ, ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಭಾಳ ಒಳ್ಳೆಯದೇ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಹಾಗೆಯೇ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಆರಾಧನೆ ಮಾಡೋದು ಭಾಳ ಒಳ್ಳೆಯದು. ಅತಿ ದೊಡ್ಡದಾಗಿ ನಿಮ್ಮ ಹತ್ರ ವ್ರತ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೂ ಒಂದು ಸಣ್ಣ ಮಟ್ಟಿಗೆ ಒಂದು ಆರಾಧನೆ ಮಾಡುವಂಥದ್ದು ಭಾಳ ಒಳ್ಳೆಯದು. ಹಾಗೆ ಸತ್ಯನಾರಾಯಣ ಪೂಜೆ ಮಾಡೋದು, ಇದೆಲ್ಲ ತುಂಬ ಒಳ್ಳೆಯ ಫಲವನ್ನು ಕೊಡುವಂಥದ್ದು ನಿಮಗೆ. ನಾನು ಯಾವಾಗಲೂ ನಿಮ್ಗೆ ಒಂದೇ ಒಂದು ಮಾತು ಹೇಳುವಂಥದ್ದು, ಅತಿಯಾದ ದೇವರ ಭಕ್ತಿ ಮಾಡಿ ಅಂದ್ಕೊಂಡು ಹೇಳ್ತೇನೆ. ಆದರೆ ಅತಿಯಾದ ದೇವರ ಭಕ್ತಿಯಲ್ಲಿ ನಿಮ್ಮ ಆಡಂಬರ ಬೇಡ ಅಂದ್ಕೊಂಡೆ ನಾನು ಹೇಳೋದು. ದೇವರು ಯಾವತ್ತಿದ್ರೂ ಕೂಡ ಆಡಂಬರದ ಪೂಜೆ ಮಾಡು ಅಂದ್ಕೊಂಡು ದೇವರು ಯಾರಿಗೂ ಹೇಳಿದ್ದಿಲ್ಲ. ಭಗವಂತ ಇವತ್ತವರೆಗೂ ನನಗೆ ಆಡಂಬರದ ಪೂಜೆ ಬೇಕು, ನನಗೆ ಅದೇ ಬೇಕು ಇದೇ ಬೇಕು ಅಂದ್ಕೊಂಡು ಯಾವಾಗಾದರೂ ಬಂದು ಕೇಳಿದಿದೆಯಾ ನಿಮ್ಮ ಹತ್ರ? ಇಲ್ವಲ್ಲ. ಅದೇ ರೀತಿಯಾಗಿ ನಾನು ಹೇಳೋದು, ಆಡಂಬರದ ಪೂಜೆಯ ಅವಶ್ಯಕತೆ ಇಲ್ಲ. ಎರಡು ದಳ ತುಳಸಿ ಹಾಕಿಬಿಟ್ಟು ಪೂಜೆ ಮಾಡಿದರೂ ಕೂಡ ಅದೇ ಫಲನೇ ದೇವರು ಕೊಡೋದು. ನೀವು ಟನ್ನುಗಟ್ಟಲೆ ಹೂವು ತಂದುಬಿಟ್ಟು ಪೂಜೆ ಮಾಡಿದರೂ ಕೂಡ ದೇವರು ಕೊಡುವಂಥ ಫಲ ಒಂದೇ ಒಂದು. ಏನು ಕೊಡಬೇಕೋ ಅದನ್ನೇ ಕೊಡ್ತಾನೆ ಆ ಭಗವಂತ. ಆ ಭಗವಂತನ ಮೇಲೆ ನಂಬಿಕೆ ಮುಖ್ಯ, ಶ್ರದ್ಧೆ ಮುಖ್ಯ, ಶುಚಿತ್ವ ಮುಖ್ಯ. ನಿಮ್ಮ ಮನಸ್ಸಿನಲ್ಲಿ ಏನೂ ಕೆಡಕಿಲ್ಲ ಅಂತಂದರೆ ಆ ಭಗವಂತ ಕೊಡುವಂಥದ್ದು ಎಲ್ಲ ಒಳ್ಳೆಯದೇ ಕೊಡ್ತಾನೆ. ಯಾವತ್ತು ನಿಮಗೆ ಕೇಡು ಬಯಸುವವನು ಆ ಭಗವಂತ ಅಲ್ಲ ಅಂದ್ಕೊಂಡು ಹೇಳ್ತಾ ನಂದು ಒಂದೆರಡು ಮಾತನ್ನು ಮುಗಿಸ್ತೇನೆ. ಕೊನೆಯದಾಗಿ ಎಲ್ರಿಗೂ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆಲ್ಲ ಆಯುಷ್ಯು ಆಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ನಮಸ್ಕಾರ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.